ನಮಸ್ಕಾರ,
Ritam Kannada ಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಈ ವರ್ಷ 18ನೇ ಲೋಕಸಭಾ ಚುನಾವಣೆ ನಡೀತಾ ಇರೋದ್ರಿಂದ ದೇಶಾದ್ಯಂತ ಚುನಾವಣಾ ವಾತಾವರಣ ಇದೆ. ಲೋಕಸಭಾ ಚುನಾವಣೆ ಹಂತ ಹಂತವಾಗಿ ಆರಂಭ ಆಗ್ತಾ ಇದೆ. ಜೂನ್ 4ರಂದು ಫಲಿತಾಂಶ ಕೂಡ ಬರಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ಚುನಾವಣಾ ವಾತಾವರಣದ ನಡುವೆ ನಾವು ನಿಮಗಾಗಿ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವಕ್ಕೆ ಸಂಬಂಧಿಸಿದಂತಹ ಆಸಕ್ತಿದಾಯಕ ಕಥೆಗಳನ್ನು ತಂದಿದ್ದೇವೆ.
ಮೊದಲಿಗೆ ನಾವು ದೇಶದ ಮಾಜಿ ಪ್ರಧಾನಿ ದಿವಂಗತ Atal Bihari Vajpayee ಅವರ ಬಗ್ಗೆ ಮಾತನಾಡೋಣ. ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರದ ಶಿಖರಕ್ಕೆ ಕೊಂಡೊಯ್ದ ಖ್ಯಾತ ನಾಯಕ ದಿವಂಗತ Atal Bihari Vajpayee ಅವರ ಹೆಸರಿನಲ್ಲಿ ಇಂದಿಗೂ ಯಾರಿಂದಲೂ ಮುರಿಯಲು ಸಾಧ್ಯವಾಗದ ವಿಶಿಷ್ಟ ದಾಖಲೆ ಇದೆ. Atal Bihari Vajpayee ಅವರು ಭಾರತದ ಇತಿಹಾಸದಲ್ಲಿ 6 ವಿವಿಧ ಸ್ಥಾನಗಳಿಂದ ಚುನಾವಣೆಗೆ ಸ್ಪರ್ಧಿಸುವ ಮೂಲಕ ಸಂಸತ್ತನ್ನು ತಲುಪಿದ ಏಕೈಕ ನಾಯಕರೆನಿಸಿದ್ದಾರೆ. ಈ ಸ್ಥಾನಗಳು ಬಲರಾಂಪುರ್, ಗ್ವಾಲಿಯರ್, ನವದೆಹಲಿ, ವಿದಿಶಾ, ಗಾಂಧಿನಗರ ಮತ್ತು ಲಕ್ನೋ. ಅಚ್ಚರಿ ಎಂದರೆ ಯಾವುದೇ ನಾಯಕರು ಮೊದಲ ಬಾರಿಗೆ ಚುನಾವಣೆಯಲ್ಲಿ ಗೆದ್ದ ನಂತರ ಅವರು ಸಾಮಾನ್ಯವಾಗಿ ಅದೇ ಸ್ಥಾನದಿಂದ ಮತ್ತೆ ಮತ್ತೆ ಸ್ಪರ್ಧಿಸಲು ಬಯಸ್ತಾರೆ. ಆದರೆ ಇದರಲ್ಲಿ Atal Bihari Vajpayee ಅವರ ಶೈಲಿಯೇ ಬಹಳ ಭಿನ್ನವಾಗಿತ್ತು. ಪಕ್ಷವು ಅವರನ್ನು 6 ವಿವಿಧ ಲೋಕಸಭಾ ಕ್ಷೇತ್ರಗಳಿಂದ ಅಭ್ಯರ್ಥಿಯನ್ನಾಗಿ ಮಾಡಿತು ಮತ್ತು ಆ ಎಲ್ಲ ಸ್ಥಾನಗಳನ್ನು ಗೆಲ್ಲುವ ಮೂಲಕ ಅವರು ತಮ್ಮ ಹೆಸರಲ್ಲಿ ವಿಶಿಷ್ಟ ದಾಖಲೆಯನ್ನು ಸೃಷ್ಟಿಸಿದರು. ಇಷ್ಟೇ ಅಲ್ಲ, Atal Bihari Vajpayee ಹೆಸರಿನಲ್ಲಿ ಮತ್ತೊಂದು ದಾಖಲೆ ಇದೆ. 4 ರಾಜ್ಯಗಳಿಂದ ಲೋಕಸಭೆ ಸ್ಥಾನಗಳನ್ನು ಗೆದ್ದ ಏಕೈಕ ಸಂಸದ ವಾಜಪೇಯಿ ಅವರು. ಈ ರಾಜ್ಯಗಳೆಂದರೆ ದೆಹಲಿ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ಗುಜರಾತ್. Atal Bihari Vajpayee ಅವರು ತಮ್ಮ ರಾಜಕೀಯ ಜೀವನದಲ್ಲಿ 3 ಬಾರಿ ಪ್ರಧಾನಿಯಾದರು ಮತ್ತು 11 ಬಾರಿ ಸಂಸದರಾಗಿದ್ದರು.
ಯಾವುದೇ ನಾಯಕರು ಚುನಾವಣೆಗೆ ಸ್ಪರ್ಧಿಸಿದಾಗ ಅವರ ಗುರಿ ಚುನಾವಣೆಯಲ್ಲಿ ಗೆಲ್ಲುವುದು ಅಂತ ನಾವೆಲ್ಲ ಅಂದ್ಕೊಂಡಿದ್ದೇವೆ. ಆದರೆ ಈಗ ನಾವು ಚುನಾವಣೆಯಲ್ಲಿ 350ಕ್ಕೂ ಹೆಚ್ಚು ಬಾರಿ ಸೋತ ಕೆಲವು ನಾಯಕರ ಬಗ್ಗೆ ನೋಡೋಣ. ಅಷ್ಟು ಬಾರಿ ಸೋತರೂ ಕೂಡ ಚುನಾವಣೆಗೆ ಸ್ಪರ್ಧಿಸುವ ಅವರ ಉತ್ಸಾಹ ಮಾತ್ರ ಕಡಿಮೆಯಾಗಿರಲಿಲ್ಲ. ಇಂಥ ನಾಯಕರ ಪಟ್ಟಿಯಲ್ಲಿ ಮೊದಲ ಹೆಸರು ಕಾಕಾ ಜೋಗೀಂದರ್ ಸಿಂಗ್ ಅವರದ್ದು. ಮೊದಲ ಬಾರಿಗೆ ಅವರಿಗೆ ಹಿಂದಿಯಲ್ಲಿ ಧರ್ತಿ ಪಕಡ್ ಎಂಬ ಬಿರುದು ನೀಡಲಾಯಿತು. ಧರ್ತಿ ಪಕಡ್ ಅಂದ್ರೆ ಭೂಮಿಯನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಕೊಳ್ಳೋದು ಅಂತ ಅರ್ಥ. ಆದರೆ ಇಲ್ಲಿ ಅದರ ಅರ್ಥ ಸ್ವಲ್ಪ ವಿಭಿನ್ನವಾಗಿದೆ. ಭಾರತದ ರಾಜಕೀಯದಲ್ಲಿ ಮತ್ತೆ ಮತ್ತೆ ಚುನಾವಣೆಗೆ ಸ್ಪರ್ಧಿಸಿ ಆದರೆ ಪ್ರತಿ ಬಾರಿಯೂ ಸೋಲನ್ನ ಅನುಭವಿಸುವವರನ್ನ ಧರ್ತಿ ಪಕಡ್ ಅಂತ ಕರೀತಾರೆ. ಪದೇ ಪದೇ ಚುನಾವಣೆಯಲ್ಲಿ ಸೋತರೂ ಬೇಸರಿಸದೆ ಮತ್ತೆ ಮತ್ತೆ ಚುನಾವಣೆಗೆ ಸ್ಪರ್ಧಿಸುವ ನಾಯಕರು ಇವರು. ಬರೇಲಿಯ ಕಾಕಾ ಜೋಗೀಂದರ್ ಸಿಂಗ್ ಕೂಡ ಹೀಗೇನೆ. ಕಾಕಾ ಜೋಗೀಂದರ್ ಸಿಂಗ್ ತಮ್ಮ ರಾಜಕೀಯ ಜೀವನದಲ್ಲಿ 350ಕ್ಕೂ ಹೆಚ್ಚು ಬಾರಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಆದರೆ ಅವರಿಗೆ ಒಂದು ಬಾರಿಯೂ ಗೆಲುವು ಸಿಗಲೇ ಇಲ್ಲ. ಇಷ್ಟಕ್ಕೂ ಜೋಗೀಂದರ್ ಸಿಂಗ್ ಅವರೇ ಸ್ವತಃ ತಮಗೆ ಮತ ಹಾಕೋ ಮೂಲಕ ಸಾರ್ವಜನಿಕರು ತಮ್ಮ ಮತವನ್ನ ವ್ಯರ್ಥ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ರಂತೆ.
ಕಾಕಾ ಜೋಗಿಂದರ್ ಸಿಂಗ್ ಅವರ ಶೈಲಿ ಇತರ ನಾಯಕರಿಗಿಂತ ಸ್ವಲ್ಪ ಭಿನ್ನವಾಗಿತ್ತು. ರಾಷ್ಟ್ರಪತಿ ಚುನಾವಣೆ, ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಹಾಗೂ ವಾರ್ಡ್ ಕೌನ್ಸಿಲರ್ ಚುನಾವಣೆಗಳಿಗೂ ಕೂಡ ಸ್ಪರ್ಧಿಸಿದ್ದ ಅವರು ಅಧಿಕಾರದ ರುಚಿ ಮಾತ್ರ ಕಂಡಿರಲಿಲ್ಲ. ಆದಾಗ್ಯೂ ಅವರು ಅದರ ಬಗ್ಗೆ ಪಶ್ಚಾತ್ತಾಪ ಏನೂ ಪಡಲಿಲ್ಲ. ಮಾಧ್ಯಮಗಳ ವರದಿಯ ಪ್ರಕಾರ ಕಾಕಾ ಚುನಾವಣೆಯಲ್ಲಿ ಗೆಲ್ಲುವ ಆಸಕ್ತಿಯನ್ನ ಹೊಂದಿರಲಿಲ್ಲ. ಆದರೆ ಸಾಧ್ಯವಾದಷ್ಟು ಚುನಾವಣೆಗಳಲ್ಲಿ ನಿಂತು ದಾಖಲೆಗಳನ್ನು ಮಾಡುವಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ರು. ಅವರು ಯಾವಾಗಲೂ ಸ್ವತಂತ್ರವಾಗಿ ಚುನಾವಣೆಗೆ ಸ್ಪರ್ಧಿಸಿದ್ರು. ಯಾವುದೇ ಪಕ್ಷದಿಂದ ಟಿಕೆಟ್ ಪಡೆದು ಚುನಾವಣೆಗೆ ಸ್ಪರ್ಧಿಸೋದು ಅಶಕ್ತ ಅಂತ ಪರಿಗಣಿಸಿದ್ದ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿಯೇ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ರು.
ಈ ರೀತಿ ಧರ್ತಿ ಪಕಡ್ ನಾಯಕರ ಪಟ್ಟಿಯಲ್ಲಿ ಕಾಕಾ ಜೋಗಿಂದರ್ ಸಿಂಗ್ ಮಾತ್ರ ಇಲ್ಲ, ಇನ್ನು ಹಲವು ನಾಯಕರ ಹೆಸರುಗಳು ದಾಖಲಾಗಿವೆ. ಕಾಕಾ ನಂತರ ಇಲ್ಲಿಯವರೆಗೆ 281 ಬಾರಿ ಚುನಾವಣೆಗೆ ಸ್ಪರ್ಧಿಸಿರುವ ನಾಗರ್ಮಲ್ ಬಾಜೋರಿಯಾ ಅವರ ಹೆಸರಿದೆ. ನಾಗರ್ಮಲ್ ಬಾಜೋರಿಯಾ ಅವರು ಮಾಜಿ ಪ್ರಧಾನಿಗಳಾದ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ವಿರುದ್ಧ ರಾಯ್ಬರೇಲಿ ಮತ್ತು ಅಮೇಥಿ ಲೋಕಸಭಾ ಕ್ಷೇತ್ರಗಳಿಂದ ಚುನಾವಣೆಗೆ ಸ್ಪರ್ಧಿಸಿದರು. 2012ರಲ್ಲಿ ಅವರು ರಾಷ್ಟ್ರಪತಿ ಚುನಾವಣೆಯಲ್ಲಿ ಪ್ರಣಬ್ ಮುಖರ್ಜಿ ವಿರುದ್ಧ ನಾಮಪತ್ರ ಸಲ್ಲಿಸಿದರು. ಆದರೆ ನಂತರ ಅದನ್ನು ರದ್ದುಗೊಳಿಸಲಾಯಿತು. ನಾಗರ್ಮಲ್ ಬಿಹಾರದ ಭಾಗಲ್ಪುರದ ನಿವಾಸಿಯಾಗಿದ್ದರು. ಅವರು ಇತರ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲೂ ಸ್ಪರ್ಧಿಸಿದರು. ಧರ್ತಿ ಪಗಡ್ ಪಟ್ಟಿಯಲ್ಲಿ ಪದ್ಮರಾಜನ್ ಅವರ ಬಗ್ಗೆ ಹೇಳದೇ ಇದ್ರೆ ತಪ್ಪಾಗುತ್ತೆ. ತಮಿಳುನಾಡು ಮೂಲದ ಪದ್ಮರಾಜನ್ ಅವರನ್ನು ಎಲೆಕ್ಷನ್ ಕಿಂಗ್ ಎಂದೇ ಕರೆಯಲಾಗುತ್ತದೆ. ಅವರು ಸುಮಾರು 236 ಚುನಾವಣೆಗಳಲ್ಲಿ ಸ್ಪರ್ಧಿಸಿದರು ಮತ್ತು ಅವೆಲ್ಲವನ್ನೂ ಸೋತರು. ಸಾಧ್ಯವಾದಷ್ಟು ಚುನಾವಣೆಗಳಲ್ಲಿ ಸೋತು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ತನ್ನ ಹೆಸರನ್ನು ನೋಂದಾಯಿಸಲು ಬಯಸುತ್ತೇನೆ ಎಂದು ಪದ್ಮರಾಜನ್ ಯಾವಾಗಲೂ ಹೇಳುತ್ತಿದ್ದರು.
ಪದ್ಮರಾಜನ್ ಅವರ ನಂತರ ಮಧ್ಯಪ್ರದೇಶದ ಇಂದೋರ್ನಲ್ಲಿ ನೆಲೆಸಿರುವಂತಹ ಪರಮಾನಂದ ತೋಲಾನಿ ಕೂಡ ಧರ್ತಿ ಪಕಡ್ ನಾಯಕರಲ್ಲಿ ಸೇರಿದ್ದಾರೆ. ಇದುವರೆಗೆ 18 ಬಾರಿ ಚುನಾವಣೆಗೆ ಸ್ಪರ್ಧಿಸಿ ಸೋತಿದ್ದಾರೆ. ಮಧ್ಯಪ್ರದೇಶದವರೇ ಆದ ಆನಂದ್ ಕುಮಾರ್ ಅವರು ಇಲ್ಲಿಯವರೆಗೆ 27 ಬಾರಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ ಮತ್ತು ಅವರು ಕೂಡ ಎಂದಿಗೂ ಗೆದ್ದಿಲ್ಲ. ಆನಂದ್ ಕುಮಾರ್ ಅವರು ವೃತ್ತಿಯಲ್ಲಿ ಚಹಾ ಮಾರ್ತಾ ಇದ್ದು, ಸಂಸದ, ಶಾಸಕ, ಕೌನ್ಸಿಲರ್ನಿಂದ ಹಿಡಿದು ರಾಷ್ಟ್ರಪತಿವರೆಗಿನ ಚುನಾವಣೆಗಳಿಗೂ ನಿಂತಿದ್ದಾರೆ. ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಸ್ಪರ್ಧಿಸಿದ್ದ ನರೇಂದ್ರನಾಥ ದುಬೆ ಅಡಿಗ ಅವರ ಹೆಸರು ಕೂಡ ಈ ಪಟ್ಟಿಯಲ್ಲಿ ಸೇರಿದೆ. ಅಡಿಗ ಅವರು ರಾಮನ ವೇಷ ಹಾಕಿಕೊಂಡು ನಾಮಪತ್ರ ಸಲ್ಲಿಸಲು ಹೋಗ್ತಾ ಇದ್ರಂತೆ. 40ಕ್ಕೂ ಹೆಚ್ಚು ಬಾರಿ ಚುನಾವಣೆಗೆ ಸ್ಪರ್ಧಿಸಿದ್ರು ಅವರು ಒಮ್ಮೆಯೂ ಗೆಲ್ಲಲು ಸಾಧ್ಯವಾಗಲಿಲ್ಲ.
ಯಾವುದೇ ಒಂದು ಲೋಕಸಭಾ ಕ್ಷೇತ್ರದಿಂದ ಹಲವಾರು ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸೋದು ಸಾಮಾನ್ಯ. ಆದರೆ ಅವರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಸಾರ್ವಜನಿಕ ಪ್ರೀತಿಯನ್ನು ಪಡೆಯುತ್ತಾನೆ. ಒಬ್ಬ ಅಭ್ಯರ್ಥಿ ಮಾತ್ರ ಸಂಸದರಾಗುತ್ತಾನೆ ಮತ್ತು ನಂತರ ಸಂಸತ್ತನ್ನು ತಲುಪುತ್ತಾನೆ. ಆದರೆ ಒಂದು ಲೋಕಸಭಾ ಸ್ಥಾನಕ್ಕೆ ಅನೇಕ ಅಭ್ಯರ್ಥಿಗಳು ನಿಂತಿದ್ದರೂ ಇಬ್ಬರು ಅಭ್ಯರ್ಥಿಗಳು ಗೆದ್ದು ನಂತರ ಇಬ್ಬರು ಸಂಸತ್ತನ್ನು ತಲುಪಿದರೆ ಹೇಗೆ?
ಹೌದು, ನೀವು ಕೇಳ್ತಾ ಇರೋದು ಸಂಪೂರ್ಣ ಸತ್ಯದ ಸಂಗತಿ. ಇದರಲ್ಲಿ ಆಶ್ಚರ್ಯ ಪಡುವಂಥದ್ದೇನೂ ಇಲ್ಲ. ಇಂದಿನ ದೃಷ್ಟಿಕೋನದಲ್ಲಿ ಇದು ಸಾಧ್ಯವಾಗದಿದ್ದರೆ ಭಾರತೀಯ ರಾಜಕೀಯ ಇತಿಹಾಸದಲ್ಲಿ ಇದು ನಡೆದಿದೆ. ಈಗ ನಾವು ಒಂದು ಸೀಟಿನಿಂದ ಇಬ್ಬರು ಅಭ್ಯರ್ಥಿಗಳು ಸಂಸತ್ತನ್ನು ತಲುಪುತ್ತಿದ್ದ ಆ ಅವಧಿಯ ಬಗ್ಗೆ ಮಾತನಾಡೋಣ. 1947ರಲ್ಲಿ ದೇಶವು ಸ್ವಾತಂತ್ರ್ಯವಾದ ನಂತರ ಎರಡು ಲೋಕಸಭಾ ಚುನಾವಣೆಗಳಲ್ಲಿ ಕೆಲವು ಸ್ಥಾನಗಳಲ್ಲಿ ಇಬ್ಬರು ಸಂಸದರು ಆಯ್ಕೆಯಾದರು. ಒಂದು ವರದಿಯ ಪ್ರಕಾರ 20% ಸ್ಥಾನಗಳಲ್ಲಿ ಸಾರ್ವಜನಿಕರು ಒಬ್ಬರಲ್ಲ ಇಬ್ಬರು ಸಂಸದರನ್ನು ಆಯ್ಕೆ ಮಾಡಿದರು. ದೇಶದ ಮೊದಲ ಲೋಕಸಭಾ ಚುನಾವಣೆ 1951-52ರಲ್ಲಿ ನಡೆದಿದೆ. ಆ ಸಮಯದಲ್ಲಿ ಭಾರತದಲ್ಲಿ 26 ರಾಜ್ಯಗಳು ಮತ್ತು ಒಟ್ಟು 400 ಲೋಕಸಭಾ ಸ್ಥಾನಗಳಿದ್ದವು. ಈ 400 ಸ್ಥಾನಗಳ ಪೈಕಿ 314 ಸ್ಥಾನಗಳಲ್ಲಿ ಒಬ್ಬರು ಸಂಸದರು ಚುನಾಯಿತರಾದರೆ 86 ಲೋಕಸಭಾ ಸ್ಥಾನಗಳಿಗೆ ಇಬ್ಬರು ಸಂಸದರು ಆಯ್ಕೆಯಾದರು. ಒಬ್ಬ ಸಂಸದರು ಸಾಮಾನ್ಯ ವರ್ಗದಿಂದ ಮತ್ತು ಒಬ್ಬರು ಪರಿಶಿಷ್ಟ ಜಾತಿಯಿಂದ ಆರಿಸಿ ಬಂದಿದ್ದರು. ನಂತರ 1961ರಲ್ಲಿ ಕಾನೂನನ್ನು ತರುವ ಮೂಲಕ ಈ ವ್ಯವಸ್ಥೆಯನ್ನು ರದ್ದುಗೊಳಿಸಲಾಯಿತು. 1962ರ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ಥಾನದಿಂದ ಒಬ್ಬರೇ ಸಂಸದರು ಆಯ್ಕೆಯಾಗಿದ್ದರು. ಆದರೆ 1962ರ ಲೋಕಸಭಾ ಚುನಾವಣೆಯಲ್ಲಿ SC ಮತ್ತು ST ಸಮುದಾಯದವರಿಗೆ ಕೆಲವು ಸ್ಥಾನಗಳನ್ನು ಮೀಸಲಿಡಲಾಯಿತು.
ಈ ವ್ಯವಸ್ಥೆಯನ್ನ ಯಾಕೆ ಪ್ರಾರಂಭಿಸಲಾಯಿತು ಮತ್ತು ಎರಡು ಸಾರ್ವತ್ರಿಕ ಚುನಾವಣೆಗಳ ನಂತರ ಇದನ್ನ ಯಾಕೆ ರದ್ದುಗೊಳಿಸಲಾಯಿತು ಅನ್ನೋದು ಈಗ ಪ್ರಶ್ನೆ. ರಾಜಕೀಯದಲ್ಲಿ ದಲಿತ ಮತ್ತು ಬುಡಕಟ್ಟು ಜನರ ಭಾಗವಹಿಸುವಿಕೆಯನ್ನು ಹೆಚ್ಚಿಸಲು ಆ ಸಮಯದಲ್ಲಿ ಈ ಕ್ರಮವನ್ನ ತೆಗೆದುಕೊಳ್ಳಲಾಗಿತ್ತು. ಇಬ್ಬರು ಸಂಸದರು ಚುನಾಯಿತರಾದ ಸ್ಥಾನಗಳಲ್ಲಿ ಸಾಮಾನ್ಯ ಜನರು ಮತದಾನದ ಸಮಯದಲ್ಲಿ ತಲಾ 2 ಮತಗಳನ್ನು ಚಲಾಯಿಸ್ತಾ ಇದ್ರು. ಮತದಾನದ ನಂತರ ಫಲಿತಾಂಶದ ಸಮಯದಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಲ್ಲಿ ಹೆಚ್ಚು ಮತಗಳನ್ನು ಪಡೆದವರು ಸಂಸದರಾಗಿ ಆಯ್ಕೆಯಾದರು. ಅದೇ ರೀತಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಲ್ಲಿ ಹೆಚ್ಚು ಮತ ಪಡೆದವರು ಕೂಡ ಸಂಸದರಾದರು ಮತ್ತು ಈ ಮೂಲಕ ಒಂದೇ ಸ್ಥಾನದಿಂದ ಇಬ್ಬರು ಸಂಸದರು ಸಂಸತ್ತನ್ನ ತಲುಪಿದ್ರು. ಇವೆಲ್ಲವುಗಳ ನಡುವೆ ಒಂದಲ್ಲ ಎರಡಲ್ಲ ಮೂರು ಜನ ಸಂಸದರು ಚುನಾಯಿತರಾದ ಒಂದು ಲೋಕಸಭಾ ಸ್ಥಾನವೂ ಇತ್ತು. ಪಶ್ಚಿಮ ಬಂಗಾಳದ ಉತ್ತರ ಬಂಗಾಳದಿಂದ ಮೂವರು ಸಂಸದರು ಸಂಸತ್ತನ್ನ ತಲುಪಿದ್ರು.
ಪಂಜಾಬ್ನ ನವಾಶರ್ ಸ್ಥಾನದಿಂದ ಅತಿ ಹೆಚ್ಚು ಮತಗಳನ್ನು ಪಡೆದ ಇಬ್ಬರು ಸಂಸದರನ್ನು ವಿಜಯಿ ಎಂದು ಪರಿಗಣಿಸದಿದ್ದಾಗ ಈ ವ್ಯವಸ್ಥೆಗೆ ಸಂಬಂಧಿಸಿದ ವಿವಾದವು ಪ್ರಾರಂಭವಾಯಿತು. ಆದರೆ ಈ ಸ್ಥಾನದಿಂದ ಮೊದಲು ಮತ್ತು ಮೂರನೇ ಸಂಖ್ಯೆಯ ಅಭ್ಯರ್ಥಿಗಳನ್ನು ವಿಜಯಶಾಲಿ ಎಂದು ಘೋಷಿಸಲಾಯಿತು. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಮೊದಲು ಸ್ಥಾನದಲ್ಲಿದ್ದರೆ ಬುಡಕಟ್ಟು ವರ್ಗದ ಅಭ್ಯರ್ಥಿಗಳು ಅತಿ ಹೆಚ್ಚು ಮತಗಳನ್ನು ಪಡೆದ ಮೂರನೇ ಸ್ಥಾನದಲ್ಲಿದ್ದರು. ಆದರೆ ಸಾಮಾನ್ಯ ವರ್ಗಕ್ಕೆ ಸೇರಿದ ದಿಲೀಪ್ ಸಿಂಗ್ ಎಂಬುವರು ಎರಡನೇ ಸ್ಥಾನದಲ್ಲಿದ್ದರು. ಆದರೆ ಅವರ ಗೆಲುವಿನ ಬದಲು ಮೂರನೇ ಸ್ಥಾನದಲ್ಲಿದ್ದ ಬುಡಕಟ್ಟು ವರ್ಗದ ಅಭ್ಯರ್ಥಿಯನ್ನು ವಿಜೇತ ಎಂದು ಘೋಷಿಸಲಾಯಿತು. ನಂತರ ಈ ವ್ಯವಸ್ಥೆಯ ಬಗ್ಗೆ ವಿವಾದ ಭುಗಿಲೆದ್ದಿತು ಮತ್ತು 1961ರಲ್ಲಿ ಈ ವ್ಯವಸ್ಥೆಯನ್ನು ರದ್ದುಗೊಳಿಸಲಾಯಿತು.
ಈಗಂತೂ EVM ಮತ್ತು ಮತಪೆಟ್ಟಿಗೆಗಳಿಗೆ ಸಂಬಂಧಿಸಿದ ಹಾಗೆ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳು ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ ಇವೆ. ಆದರೆ ನಾವು ನಿಮ್ಮನ್ನ ಇದೆಲ್ಲದರಿಂದ ದೂರ, ಅಂದ್ರೆ ಜನರು ಮತಪೆಟ್ಟಿಗೆಯನ್ನೇ ದೇವರು ಅಂತ ಪರಿಗಣಿಸ್ತಾ ಇದ್ದಂತಹ ಆ ಕಾಲಕ್ಕೆ ಕರ್ಕೊಂಡು ಹೋಗ್ತೇವೆ. ಅದು ಸ್ವತಂತ್ರ ಭಾರತದ ಮೊದಲ ಸಾರ್ವತ್ರಿಕ ಚುನಾವಣೆ. ಸ್ವತಂತ್ರ ಭಾರತದಲ್ಲಿ ಮೊದಲ ಬಾರಿಗೆ 1951-52ರಲ್ಲಿ ಚುನಾವಣೆಗಳು ನಡೆದವು. ಈ ಚುನಾವಣೆಯಲ್ಲಿ ಮತ ಚಲಾಯಿಸಲು ಮತಪೆಟ್ಟಿಗೆ ಬಳಸಲಾಗಿತ್ತು. ಆ ಸಮಯದಲ್ಲಿ ಸಾರ್ವಜನಿಕರು ಎಷ್ಟು ಮುಗ್ಧರಾಗಿದ್ರು ಅಂದ್ರೆ ಮತಪೆಟ್ಟಿಗೆಗಳನ್ನ ದೇವರಂತೆ ಕಾಣ್ತಾ ಇದ್ರು. ಮಾಧ್ಯಮ ವರದಿಗಳ ಪ್ರಕಾರ ಮತಪೆಟ್ಟಿಗೆಗಳನ್ನ ಎಣಿಕೆಗಾಗಿ ತೆರೆದಾಗ ಅವುಗಳೊಳಗೆ ಮತಪತ್ರಗಳಲ್ಲದೆ ಹಲವು ವಸ್ತುಗಳು ಪತ್ತೆಯಾಗಿದ್ವಂತೆ. ದೇವರ ಫೋಟೋಗಳು, ನೋಟುಗಳು, ನಾಣ್ಯಗಳು, ಚೀಟಿಗಳಲ್ಲಿ ಬರೆದ ಸಾಲುಗಳು ಇತ್ಯಾದಿ ಇತ್ಯಾದಿ. ಮತಪೆಟ್ಟಿಗೆಗಳನ್ನ ದೇವರೆಂದು ಭಾವಿಸಿ ಅವುಗಳಿಗೆ ಹೂಮಾಲೆಗಳನ್ನು ಅರ್ಪಿಸಿದ್ರು ಎನ್ನಲಾಗಿದೆ. ಅಲ್ಲದೆ ಅರಿಶಿನ ಕುಂಕುಮದ ನಾಮಗಳನ್ನು ಹಚ್ಚಲಾದ ಅನೇಕ ಮತಪೆಟ್ಟಿಗೆಗಳು ಕೂಡ ಆ ಸಮಯದಲ್ಲಿ ಕಂಡು ಬಂದಿದ್ವಂತೆ.
ಇಂದಿನ ಕಾಲದಲ್ಲಿ ಈ ವಿಷಯಗಳನ್ನು ಕೇಳಿದರೆ ಇದೆಂಥ ವಿಚಿತ್ರ ಅಂತ ಅನಿಸ್ಬೋದು. ಆದರೆ ಆ ಸಮಯದಲ್ಲಿ ಜನರು ಮತಪೆಟ್ಟಿಗೆಗಳನ್ನು ದೇವರು ಮತ್ತು ದೇವತೆಗಳಂತೆ ಪೂಜಿಸುತ್ತಿದ್ದರು. ಮತಪೆಟ್ಟಿಗೆಗೆ ಸಂಬಂಧಿಸಿದ ಇತರ ಆಸಕ್ತಿದಾಯಕ ಸಂಗತಿಗಳು ಹೀಗಿವೆ. ಉದಾಹರಣೆಗೆ, ಮೊದಲು ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ 25 ಲಕ್ಷ ಮತಪೆಟ್ಟಿಗೆಗಳ ಅಗತ್ಯವಿತ್ತು. ಅವುಗಳಲ್ಲಿ ತಲಾ 12.5 ಲಕ್ಷ ಬ್ಯಾಲೆಟ್ ಬಾಕ್ಸ್ಗಳನ್ನು ಗೋದ್ರೇಜ್ ಮತ್ತು ಬೋಯ್ಸ್ ಕಂಪನಿ ತಯಾರಿಸಿದ್ದವು. ಇಷ್ಟು ದೊಡ್ಡ ಸಂಖ್ಯೆಯ ಮತಪೆಟ್ಟಿಗೆಗಳನ್ನು ಕೇವಲ 4 ತಿಂಗಳುಗಳಲ್ಲಿ ತಯಾರಿಸಲಾಗಿದೆ. ಬಾಂಬೆ ಕ್ರಾನಿಕಲ್ ಎಂಬ ಪತ್ರಿಕೆಯ ಪ್ರಕಾರ ಒಂದು ದಿನದಲ್ಲಿ 15,000 ಬಾಕ್ಸ್ಗಳನ್ನು ಸಿದ್ಧಪಡಿಸಲಾಗಿದೆ. ಒಂದು ಮತಪೆಟ್ಟಿಗೆ ತಯಾರಿಕೆಗೆ ಸುಮಾರು 5 ರೂಪಾಯಿ ವೆಚ್ಚ ಮಾಡಲಾಗಿತ್ತು. ಈ ಮತಪೆಟ್ಟಿಗೆಗಳಲ್ಲಿ ಮತದಾನ ಮಾಡಲು ಸುಮಾರು 180 ಟನ್ ಕಾಗದವನ್ನು ಬಳಸಲಾಗಿದೆ.
ದೇಶದಲ್ಲಿ ಯಾವುದೇ ಚುನಾವಣೆ ನಡೆದ್ರೂ ಅದನ್ನ ಚುನಾವಣಾ ಆಯೋಗ ಅತ್ಯಂತ ನಿಷ್ಪಕ್ಷಪಾತವಾಗಿ ನಡೆಸುತ್ತೆ. ಏತನ್ಮಧ್ಯೆ ಚುನಾವಣಾ ಆಯೋಗವು ಅನೇಕ ತೊಂದರೆಗಳನ್ನು ಎದುರಿಸ್ತಾ ಇದ್ರೂ ಕೂಡ ಅದು ಯಾವಾಗಲೂ ಪ್ರಜಾಪ್ರಭುತ್ವವನ್ನು ಉಳಿಸಲು ಪ್ರತಿ ಸವಾಲುಗಳನ್ನು ಎದುರಿಸಿದೆ. ಆದರೆ ಚುನಾವಣಾ ಆಯೋಗವೇ ಇಕ್ಕಟ್ಟಿಗೆ ಸಿಲುಕಿದ ಘಟನೆಯೂ ನಡೆದಿದ್ದು, ಸಮಸ್ಯೆಯ ಪರಿಹಾರಕ್ಕಾಗಿ ಚುನಾವಣಾ ಆಯೋಗ ಒಂದು ತಿಂಗಳ ಕಾಲ ಚುನಾವಣೆಯನ್ನ ರದ್ದುಗೊಳಿಸಬೇಕಾದ ಘಟನೆಯೂ ನಡೆದಿತ್ತು. ಹೌದು, ಒಂದು ಸ್ಥಾನಕ್ಕೆ 1000 ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿ ನಿಂತ ಆ ಒಂದು ಸಂದರ್ಭದ ಬಗ್ಗೆ ಈಗ ತಿಳಿಯೋಣ. ಇದು 1996ರಲ್ಲಿ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆದಾಗಿನ ಸಂದರ್ಭದ ಕತೆ. ಮೊದಕುರುಚಿ ಅಲ್ಲಿನ ಒಂದು ವಿಧಾನಸಭಾ ಕ್ಷೇತ್ರವಾಗಿತ್ತು. ಈ ಸ್ಥಾನಕ್ಕೆ ಒಟ್ಟು 1033 ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು.
ಚುನಾವಣಾ ಭಾಗವಹಿಸುವಿಕೆಯನ್ನು ಹೆಚ್ಚಿಸೋದಕ್ಕಾಗಿ ಇದನ್ನ ಮಾಡಲಾಗಿರ್ಲಿಲ್ಲ, ಆದ್ರೆ ಇದೊಂದು ತಂತ್ರದ ಭಾಗವಾಗಿತ್ತು. ಈ ಎಲ್ಲ ಅಭ್ಯರ್ಥಿಗಳು ರೈತರಾಗಿದ್ದು ಅವರು ಸರ್ಕಾರದ ಗಮನ ಸೆಳೆಯೋದಕ್ಕೆ ಇದನ್ನ ಮಾಡಿದ್ರು. ಈ ಎಲ್ಲ ರೈತರು ಫೆಡರೇಷನ್ ಆಫ್ ಫಾರ್ಮರ್ಸ್ ಅಸೋಸಿಯೇಷನ್ ಎಂಬ ಸಂಘಟನೆಯೊಂದಿಗೆ ಸಂಬಂಧ ಹೊಂದಿದ್ರು. 1005 ಮಂದಿ ಪುರುಷ ಅಭ್ಯರ್ಥಿಗಳು ಮತ್ತು 28 ಮಂದಿ ಮಹಿಳಾ ಅಭ್ಯರ್ಥಿಗಳು ಕೃಷಿ ಸುಧಾರಣೆಗೆ ಸಂಬಂಧಿಸಿದ ತಮ್ಮ ಬೇಡಿಕೆಗಳೊಂದಿಗೆ ಚುನಾವಣಾ ರಣರಂಗವನ್ನ ಪ್ರವೇಶಿಸಿದ್ರು. ಆಗ ಸ್ಥಳೀಯ ಮುಖಂಡರು ರೈತರಿಗೆ ಸಾಕಷ್ಟು ಮನವರಿಕೆ ಮಾಡಲು ಪ್ರಯತ್ನಿಸಿದ್ರು ಕೂಡ ರೈತರು ತಮ್ಮ ನಿಲುವಿನಲ್ಲಿ ಅಚಲವಾಗಿದ್ದು ಚುನಾವಣಾ ಕಣಕ್ಕೆ ಇಳಿದಿದ್ರು.
ಒಂದು ಸ್ಥಾನದಿಂದ ಇಷ್ಟು ದೊಡ್ಡ ಸಂಖ್ಯೆಯ ನಾಮನಿರ್ದೇಶನಗಳು ಬಂದದ್ದು ಇಲ್ಲಿಯವರೆಗೆ ಯಾರೂ ಮುರಿಯಲು ಸಾಧ್ಯವಾಗದ ದಾಖಲೆಯಾಗಿದೆ. ಆಗ ಒಂದು ಸ್ಥಾನದಿಂದ ಇಷ್ಟೊಂದು ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದರಿಂದ ಚುನಾವಣಾ ಆಯೋಗ ಆತಂಕಕ್ಕೆ ಒಳಗಾಗಿತ್ತು. ಚುನಾವಣೆ ಹೇಗೆ ನಡೆಯಲಿದೆ ಎಂಬುದಕ್ಕೆ ಚುನಾವಣಾ ಆಯೋಗದ ಬಳಿಯೇ ಉತ್ತರವಿಲ್ಲ. ಚುನಾವಣಾ ಆಯೋಗವು ಒಂದು ತಿಂಗಳ ಕಾಲ ಚುನಾವಣೆಯನ್ನು ಮುಂದೂಡಿತು. ಒಂದು ತಿಂಗಳ ನಂತರ ಚುನಾವಣಾ ಆಯೋಗವು ಇಲ್ಲಿ ಯಶಸ್ವಿಯಾಗಿ ಚುನಾವಣೆ ನಡೆಸಿತು. ಆಗ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಯುತ್ತಿತ್ತು. ಆದರೆ ನಿರ್ದಿಷ್ಟ ಸೀಟಿನಲ್ಲಿ ಅಭ್ಯರ್ಥಿಗಳ ಬ್ಯಾಲೆಟ್ ಪೇಪರ್ ಅಲ್ಲ, ಬ್ಯಾಲೆಟ್ ಬುಕ್ ಅನ್ನೇ ಮುದ್ರಿಸಲಾಗಿತ್ತು. ಈ ಪುಸ್ತಕವು 50 ಪುಟಗಳಷ್ಟಿತ್ತು. ಕುತೂಹಲಕಾರಿ ಅಂಶವೆಂದರೆ 1033 ಅಭ್ಯರ್ಥಿಗಳ ಪೈಕಿ 88 ಅಭ್ಯರ್ಥಿಗಳು ಒಂದೇ ಒಂದು ಮತವನ್ನು ಪಡೆಯಲಿಲ್ಲ. 158 ಅಭ್ಯರ್ಥಿಗಳು ತಲಾ ಒಂದು ಮತ ಪಡೆದರು. ಉಳಿದ ಅಭ್ಯರ್ಥಿಗಳ ಠೇವಣಿ ಜಪ್ತಿಯಾಗಿತ್ತು. ಚುನಾವಣಾ ಆಯೋಗವು ಹೇಗೋ ಮಾಡಿ ಚುನಾವಣೆಯನ್ನು ನಡೆಸಿತು. ಆದರೆ ಈ ಚುನಾವಣೆ ಮುಗಿದ ತಕ್ಷಣ ಆಯೋಗವು ತಮ್ಮ ನಿಯಮವೊಂದರಲ್ಲಿ ಪ್ರಮುಖ ಬದಲಾವಣೆಯನ್ನು ಮಾಡಿತು. ಭವಿಷ್ಯದಲ್ಲಿ ಇಂತಹ ಪರಿಸ್ಥಿತಿ ಮರುಕಳಿಸದಂತೆ ನೋಡಿಕೊಳ್ಳಲು ಚುನಾವಣಾ ಆಯೋಗ ಮಹತ್ವದ ಹೆಜ್ಜೆ ಇಟ್ಟಿತು. ಚುನಾವಣಾ ಆಯೋಗ ಭದ್ರತಾ ಠೇವಣಿಯ ಮೌಲ್ಯವನ್ನು ಹೆಚ್ಚಿಸಿತು.
ಮಾಹಿತಿಯ ಪ್ರಕಾರ ಆ ಸಮಯದಲ್ಲಿ ಮೀಸಲು ರಹಿತ ಸೀಟುಗಳಿಗೆ 250 ರೂಪಾಯಿ ಮತ್ತು SC ST ವರ್ಗಕ್ಕೆ ಮೀಸಲಾದ ಸೀಟುಗಳಿಗೆ 125 ರೂಪಾಯಿ ಭದ್ರತಾ ಠೇವಣಿ ಪಾವತಿಸಬೇಕಾಗಿತ್ತು. ಚುನಾವಣಾ ಆಯೋಗವು ವಿಧಾನಸಭಾ ಚುನಾವಣೆಯಲ್ಲಿ ಭದ್ರತಾ ಠೇವಣಿ ಮೊತ್ತವನ್ನು ಮೀಸಲು ರಹಿತ ಸ್ಥಾನಗಳಿಗೆ 10,000 ರೂಪಾಯಿಗೆ ಮತ್ತು SC ST ಅಭ್ಯರ್ಥಿಗಳಿಗೆ 5,000 ರೂಪಾಯಿಗೆ ಹೆಚ್ಚಿಸಿತು. ಲೋಕಸಭೆ ಚುನಾವಣೆಯಲ್ಲಿ ಸಾಮಾನ್ಯ ಅಭ್ಯರ್ಥಿ 25,000 ಹಾಗೂ SC ST ಅಭ್ಯರ್ಥಿ 12,500 ರೂಪಾಯಿ ಭದ್ರತಾ ಠೇವಣಿ ನೀಡಬೇಕಾಗುತ್ತೆ. ಇಂದಿನ ದಿನಗಳಲ್ಲಿ ಇಂತಹ ಘಟನೆ ಮರುಕಳಿಸಿದ್ರೆ ಏನಾಗಬಹುದು ಅಂತ ಯೋಚನೆ ಮಾಡಿ. ಚುನಾವಣಾ ಆಯೋಗ ಸಾಲು ಸಾಲು EVM ಯಂತ್ರಗಳನ್ನು ಸ್ಥಾಪಿಸಬೇಕಾಗಬಹುದು. ಒಂದು EVM ಯಂತ್ರದಲ್ಲಿ ಒಟ್ಟು 16 ಅಭ್ಯರ್ಥಿಗಳ ಹೆಸರುಗಳನ್ನು ಸೇರಿಸಬಹುದು. ಒಂದು ಸ್ಥಾನದಿಂದ 1000ಕ್ಕೂ ಹೆಚ್ಚು ಅಭ್ಯರ್ಥಿಗಳಿದ್ರೆ ಚುನಾವಣಾ ಆಯೋಗಕ್ಕೆ ಕನಿಷ್ಠ 65ರಿಂದ 70 EVM ಯಂತ್ರಗಳು ಬೇಕಾಗಬಹುದು ಅಲ್ವಾ?
ಮಾಧ್ಯಮ ವರದಿಗಳ ಪ್ರಕಾರ ಇದೇ ರೀತಿಯ ಘಟನೆಯನ್ನು ಪುನರಾವರ್ತಿಸಲು ಪ್ರಯತ್ನಿಸಲಾಗಿದೆ. 2021ರ ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ 1000 ರೈತರು ಸ್ಪರ್ಧಿಸಲು ನಿರ್ಧರಿಸಿದ್ದರು. ಆದರೆ ಇಲ್ಲಿವರೆಗೆ 1996ರ ಈ ದಾಖಲೆಯನ್ನು ಮುರಿಯಲಾಗಿಲ್ಲ.
ಇವಿಷ್ಟು ಚುನಾವಣೆ ಬಗ್ಗೆ ಕೆಲವು ಕುತೂಹಲಕರ ಮಾಹಿತಿಗಳು. ಇಂತಹ ಇನ್ನಷ್ಟು ಕುತೂಹಲಕರ ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ನಮಸ್ಕಾರ.
ನಮಸ್ಕಾರ.